ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕರುನಾಡ ಹಿತರಕ್ಷಣಾ ವೇದಿಕೆ ಟೈಟಾನ್ ಐ ಪ್ಲಸ್ ಹಾಗೂ ಎಂ ಬಿ ಜೆ ಆಸ್ಪತ್ರೆಯ ಸಹಯೋಗದಿಂದ ಉಚಿತ ಆರೋಗ್ಯ ಮತ್ತು ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು ಅವಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೀರೇನಹಳ್ಳಿಯಲ್ಲಿ ಆಯೋಜಿಸಲಾಗಿದ್ದ ಆರೋಗ್ಯ ಶಿಬಿರಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ರಾಜ್ಯಾಧ್ಯಕ್ಷರಾದ ಜ್ಯೋತಿ ಕುಮಾರ್ ಆಚಾರ್ ಚಾಲನೆ ನೀಡಿದರು ಆರೋಗ್ಯ ಶಿಬಿರದಲ್ಲಿ ಬಿ ಪಿ ಶುಗರ್ ಮೂಳೆ ತಜ್ಞ ಜನರಲ್ ಚೆಕಪ್ ಕಣ್ಣಿನ ಚಿಕಿತ್ಸೆ ಸೇರಿದಂತೆ ವಿವಿಧ ರೋಗಿಗಳಿಗೆ ತಪಾಸಣೆ ಮಾಡಿ ಚಿಕಿತ್ಸೆ ನೀಡಲಾಯಿತು ರಾಜ್ಯಾಧ್ಯಕ್ಷರಾದ ಜ್ಯೋತಿ ಕುಮಾರ್ ಆಚಾರ್ ಅವಲಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರವಿ ಉಮೇಶ್ ಆಟೋ ಮಂಜು ಕಾವೇರಪ್ಪ ಮಂಜುನಾಥ್ ನವೀನ್ ಶಿವಣ್ಣ ಸುನೀಲ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಮತ್ತೆ ಬಂಧುಗಳೇ ಡಾಕ್ಟರ್ ಜ್ಯೋತಿ ಕುಮಾರ್ ಆಚಾರಿ ಕರುನಾಡು ಹಿತರಕ್ಷಣಾ ವೇದಿಕೆ ರಾಜ್ಯ ಸಂಸ್ಥಾಪಕರು ಬಂಧುಗಳೇ ಏನು ಇವತ್ತಿನ ದಿನ ನಾವು ನಮ್ಮ ವೀರನಹಳ್ಳಿ ಗ್ರಾಮದಲ್ಲಿ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀರಿ ವಿಶೇಷತೆ ಇಷ್ಟೇ ಅವರು ಹುಟ್ಟುಹಬ್ಬ ದಿನದಂದು ನಾವು ಇವತ್ತು ಒಂದು ಆರೋಗ್ಯ ಶಿಬಿರ ಮತ್ತು ಕಣ್ಣಿನ ಶಿಬಿರ ಉಚಿತವಾಗಿ ಮಾಡೋಣ ಅಂತೇಳಿ ನಾವು ರಾಜ್ಯ ಮಟ್ಟದವರು ಸಂಘಟನೆಗಳ ತೀರ್ಮಾನ ಮಾಡಿದ್ರೆ ಅದೇ ರೀತಿಯಲ್ಲಿ ಗ್ರಾಮಸ್ಥರ ಒಂದು ಪ್ರೋತ್ಸಾಹದಿಂದ ನಾವೆಲ್ಲ ಇವತ್ತು ಕಾರ್ಯವನ್ನು ರೂಪುಗೋ ರೂಪದಲ್ಲಿ ತಗೊಂಡು ಇದ್ದೀವಿ ಈಗಾಗಲೇ ಚಿಕಿತ್ಸೆಯನ್ನೆಲ್ಲ ತಗೊಳ್ತಾ ಇದ್ದಾರೆ ಶಿಬಿರವನ್ನು ಆರಂಭ ಮಾಡಿದ್ದೀವಿ ನಾವು ಪುನೀತ್ ರಾಜ್ಕುಮಾರ್ ಅವರು ಮಾಡಿದಂಥ ದಾರಿಯಲ್ಲಿ ನಾವೇನು ದೊಡ್ಡ ಮಟ್ಟದಲ್ಲಂತೂ ಮಾಡೋಕ್ಕಾಗಲ್ಲ ಅವ್ರು ನಡೆದಂಥ ದಾರಿಯಲ್ಲಿ ನಾವು ಸ್ವಲ್ಪ ಸಣ್ಣ ಮಟ್ಟಿಗೆ ಒಂದು ಸಹಾಯವನ್ನು ಮಾಡ್ತಾ ಈ ಕೆಲಸಗಳನ್ನೆಲ್ಲ ಮಾಡೋಣ ಅಂತೇಳಿ ಇನ್ನು ಮುಂದಿನ ದಿನಗಳಲ್ಲಿ ಈಗಾಗಲೇ ಕಳೆದ ಬಾರಿಗೆ ನಾವು ಬೆಳ್ತೂರಲ್ಲಿ ಒಂದು ಎರಡು ಸಲ ಮಾಡಿದ್ವಿ ಎರಡು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ಬೆಳ್ತೂರು ಗ್ರಾಮದಲ್ಲಿ ಮಾಡಿದ್ದೀವಿ ಮತ್ತು ನಮ್ಮ ಕಚೇರಿಯಲ್ಲಿ ಸಹ ಕೊನೆದಾಗಿ ಲೇಬರ್ ಕಾರ್ಡ್ಗಳು ಮಾಡಿಸೋದಾಗಿರ್ಬೋದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ ನಾವು ಮಾರ್ಗದರ್ಶನ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಕರ್ನಾಟಕ ಹಿತರಕ್ಷಣಾ ಒಂದು ರಾಜ್ಯಾಧ್ಯಕ್ಷರು ಏನಿದ್ದಾರೆ ಅವರು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಎಲ್ರಿಗೂ ಮಾರ್ಗದರ್ಶಕವಾಗಿದೆ ಈ ಕಾರ್ಯಕ್ರಮ ಎಲ್ರು ಬ್ಲಡ್ ಇದು ಆರೋಗ್ಯ ಶಿಬಿರ ಯಶಸ್ವಿಯಾಗಿ ನಡೀತಾ ಇದೆ ಇದಕ್ಕೆ ಗ್ರಾಮಸ್ಥರೆಲ್ಲ ಪ್ರೋತ್ಸಾಹ ನೀಡಿದ್ದಾರೆ ಜೈ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಜೈ ಕರ್ನಾಟಕ ಮತ್ತೆ ಕರ್ನಾಟಕದ ಯುವರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಇದಿನ ಹಿರಣಿ ಸಾರಿ ವೀರೇನಹಳ್ಳಿ ಗ್ರಾಮದಲ್ಲಿ ಜ್ಯೋತಿ ಕುಮಾರ್ ಅವರು ಆಚಾರ್ಯವರು ಕರ್ನಾಟಕ ಹಿತರಕ್ಷಣಾ ವೇದಿಕೆಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ ಅವರಿಗೂ ಅವರ ಸಂಘಟನೆಗೂ ನನ್ನ ವೈಯಕ್ತಿಕ ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ ಏನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಒಬ್ಬ ಮೇರು ನಟ ಒಳ್ಳೆ ಸಮಾಜ ಯುದ್ಧದಲ್ಲಿ ಒಂದು ಅತಿ ಹೆಚ್ಚು ಹೆಸರು ಮಾಡಿರುವಂಥ ಪುನೀತ್ ರಾಜ್ಕುಮಾರ್ ಅವರು ಅವರ ಹೆಸರಿನಲ್ಲಿ ಇದೊಂದು ಕಾರ್ಯಕ್ರಮ ಮಾಡಿರೋದು ತುಂಬ ಸಂತೋಷ ವಿಷಯ ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಈ ಸಂಘಟನೆಗಳು ಇನ್ನೂ ಹೆಚ್ಚು ಹೆಚ್ಚಿನಾಗಿ ಪುನೀತ್ ರಾಜ್ಕುಮಾರ್ ಅವರ ಕಾರ್ಯಕ್ರಮಗಳನ್ನು ಮಾಡಲಿ ಒಳ್ಳೆ ರೀತಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ